ನಾಷ್ಟ ಗಿಷ್ಟ ಮಾಡ್ದಿಲ್ಲ?
ನಾಷ್ಟ ಎಲ್ಲ ಮರ ಮುಂಜಾನೆ ಈ ಕಡೆ ಬಂದೆ ನೋಡಿ. ಇನ್ನೂ ಮಾಲಕ್ ಯಾವಾಗ ಬಿಡ್ತಾನೆ, ನೀವೆಲ್ಲ ತೊಗೊಂಡು ಹೋಗೋಣ ಅಂತಾನ. ನಿಂದು
ನಂದು ಮಾಡಿಲ್ಲ ಬರೀ.
ಮಾಡಿಸ್ತಾಡಿ ಒಂದು ದಿವ್ಸ.
ಈಗ ನಾಷ್ಟ ಕೇಳಿದೆ ತಪ್ಪಾಯ್ತು ನಿನಗೆ ನಾನು?
ಇಲ್ಲ ಮತ್ತು ಮಾಡ್ದೇನು ಕೇಳತ್ತಿಲ್ಲ.
ಹಾಂ, ಕೇಳಲ್ಲ ಬಿಡು ಒಮ್ಮರೆ, ನಾಷ್ಟಾನೇ ಕೇಳಂಗಿಲ್ಲ ನೀನು, ಎಲ್ಲಿ ಕಿರಿಕಿರಿ.
ಮಾಡಿಸ್ ಬಾ, ನಾನು ನಾಳೆಗೆ ಮಾಡಿಸ್ತೀನಿ ಇವತ್ತು ನೀ ಮಾಡಿಸು.
ಮದುವೆ ಆಗೋ ಜಾಣ ಅಂದ್ರೆ ನೀನೇ ನನ್ನ ಹೆಂಡ್ತಿ ಆಗೋದು. ಅಲ್ಲೊಂದಿಷ್ಟು ಅದ ಹತ್ತಿರ ಅಂದ್ರೆ ನಾನು ನಾಷ್ಟ ಮಾಡಿಬಿಡ್ತೀನಿ ಮರ.
ಆಲ್ ಡೇ ನಾನು ಬರ್ತೀನಿ ಹೇಳ. ಸುಮ್ ಕುಂದಿರ್ತೀನಿ, ನಾ ಏನು ತಿನ್ನಲ್ಲ, ಹೊಟ್ಟೆ ತುಂಬಿದ ನನಗೆ. ಸುಮ್ ಕುಂದಿರ್ತೀನ ಒಬ್ನೇ.
ಅಲ್ಲಲ್ಲೇ ನಾ ದುಡಿದ ಮೂರು ನಾಲ್ಕು ನೂರು ಬೀಳ್ತದ, ಅದ್ರಾಗ ಮತ್ತೆ
ಏ ನಾ ತಿನ್ನೋದಿಲ್ಲ, ಸುಮ್ ಕುಂದಿರ್ತೀನಿ ಒಬ್ನೇ ಆಯ್ತಿ ಇಲ್ಲ. ಎಲ್ಲಿ ತಗೋ ಬಾರಿ ಕೊಡೋಣ ನಾಷ್ಟ.
ಹೊಟ್ಟೆ ತುಂಬೇದಂದಲ್ಲ.
ಇಲ್ಲ ಸುಮ್ ನೋಡಾತಿ. ಅದು ಸ್ವಲ್ಪ ರೋಸ್ಟ್ ಆಗ್ಬೇಕಿತ್ತಿನ ಚಂದ ಕಾಣ್ತಿತ್ತು. ಚಟ್ನಿ ಚಟ್ನಿ ಹಚ್ಕೊ ಹಿಂಗೆ ತಿನ್ನು. ಸರಿ
ಮಾಡಿಲ್ಲ ನಾಷ್ಟ ಕರೆ ಹೇಳು.
ಸುಮ್ಮ ಸ್ವಲ್ಪ ಮಾಡಿದ್ದೆ ಮತ್ತೆ ಹಸು ಆಗ್ತದ.
ಆಯ್ತು ತಗೋ ಒಂದು ತಗೋ.
ಚಲೋ ಐತಿಲ್ಲ?
ಸಣ್ಣ ತಿನ್ನೋಲೆ,
ನಾ ತಿನ್ನೋದೇ ಹಿಂಗೆ. ಚಲೋ ಐತಿಲ್ಲ?
ನಾಷ್ಟ ಮಾಡಿಲ್ಲ ಅಂದಿ.
ಸ್ವಲ್ಪ ಮಾಡಿದ್ದೆ ಮತ್ತೆ ನೀವು ನೋಡಿ ಹಸು ಆಯ್ತು ನನಗೆ. ನೀನು ತಿನ್ನೋದಿಲ್ಲ, ಭಾಳ ಫೋರ್ಸ್ ಮಾಡ್ಬಾರ್ದು ನಾನು ಯಾರು. ತಿಂದು ಬಿಡ್ತೀನ ಪಟ್ಟ ನಂಗೆ. ಅಣ್ಣ ಎರಡು ಪ್ಲೇಟ ನಾ ಹಾಸ್ಕೊಂಬರ್ತೀನಿ ತಿಳಿದು.
ಒಂದೇ ಪ್ಲೇಟು.
ಎರಡು
ಹಾಂ,
ದೋಸ್ತ ಜಲ್ದಿ ಹೋಗಿ, ಖಾಲಿ ಅದ ನೋಡ. ಇನ್ನೊಂದು ಪ್ಲೇಟ್ ಹಾಕ್ಸ್ಕೊಂಡ್ ಹೋಗು, ಜಲ್ದಿ ಹೋಗು.
ಮೆಟ್ ಹರಿತಾವು ಸುಮ್ಮ ಕೈ ಹಾಕತ್ ಕೊಡೋಣ ಏನ ಅಂತಾರಲ್ಲ. ತಿನ್ನತ್ ಭಾಳ ತೋರ್ಸೋಣ, ಕೈನೇ ನುಗ್ತಿರ್ಲ. ತಿನ್ನು.
ನನಗೆ ಇದು ಇದು ಕಂಫರ್ಟಬಲ್ ಆಗಲ್ಲ
ನೀ ಏನಂತ ಹೇಳ ನನಗೆ?
ದೋಸ್ತ.
ನಿಮ್ಯಾಗ ಅಪ್ಪಾಜಿ ಅನ್ನು, ಮತ್ತೆ ಇಂಥವೆಲ್ಲ ಕೊಡಿಸ್ತೀನಿ ಮತ್ತೆ.
ಹಾಂ thank you ಅಪ್ಪಾಜಿ, thank you ಅಪ್ಪಾಜಿ.
ಸಾಕು ಸಾಕು, ಪ್ರೀತಿ ಸಾಕು. ಅಟ್ಟೆ ಅಟ್ಟೆ ಬಾಯಾಗ ನಿಮ್ಮ ಅಪ್ಪಂಗೆ ಏನು ಮಾಡ್ತೇನೆ ನೀನು?
ಹಾಂ ಇಲ್ಲ ಇಲ್ಲ, ನಾ ಸ್ವಲ್ಪ ರೊಕ್ಕ ಗಿಕ್ಕ ಕೇಳ್ತಿರ್ತೀನಿ ಅವಾಗ.
ಅಟ್ಟೆ ಬಾಯಾಗಿರ್ಬೇಕು. ಬೇಡ ಬೇಡ ಸಾಕು, ಬೇಡ ಅಪ್ಪಾಜಿ ಮಾಡಿ ದೋಸ್ತೇನು ಮತ್ತೆ ನೀ ಮದುವೆ ಮಾಡೋಣ.
ಹಾಂ ಹಾಂ ಹೋಗು, ಜಲ್ದಿ ಬಾ, ಜಲ್ದಿ ಬಾ, ಮತ್ತೆ ತಣ್ಣಗಾತವ.
ಒಂದೇ ನಿಮಿಷ ಬಂದೆ ಇಟ್ಕೊ ಬಂದೆ. ಹಾಂ ಹಾಂ,
ತಗೋ ದೋಸ್ತ.
ತಿನ್ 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 ಅದಕ್ಕೆ ಚಟ್ನಿ ಹಚ್ಚಿ ತಿನ್, ಕೈ ತಗೋತೀನಿ.
ಏ ತೋ ಅಲ್ಲ, ನೀ ತಿನ್ಲಿಕ್ಕೆ ತಿನ್ನಲ್ಲ ನಾನು.
ಕೈಲೇ ಖರ್ಚು ಮಾಡಿ ಒಟ್ಟಾರೆ ನಾಷ್ಟ ಮಾಡಿಲ್ಲ ಜೀವನದಾಗ.
ಇಲ್ಲ ಇಲ್ಲ,
ನಾವು ಫೋನಿಂದ ನೂರು ಇಟ್ಟಿರ್ತೇವೆ. ಆಗ ನೂರು ರೂಪಾಯಿ ಸುದ್ದಾಯ್ತು ನಾನು.
ಇದು ನಾಷ್ಟ ಆದ್ಮೇಲೆ ಚಹಾ ಕುಡಿದ್ರ ಭಾರಿ ಅಂತ.
ಇಲ್ಲ, ರೊಕ್ಕ ಇಲ್ಲ ನನ್ನ ಕಡೆ. ಇಲ್ಲ ಇಲ್ಲ, ರೊಕ್ಕ ಇಲ್ಲ ನನ್ನ ಕಡೆ.
ಇಲ್ಲ ಸುಮ್ಮ ಬೈಟು ನಾ ಕುಡಿಯಲ್ಲ, ಸುಮ್ಮ ಕುಂದಿರ್ತೀನಿ ನೇರ.
ಪವರ್ಲೆ ಅದು ಎರಡು ನೂರು ರೂಪಾಯಿ ತಾ, ಪೆಟ್ರೋಲ್ ಪೆಟ್ರೋಲ್ ಹಾಕ್ಸ್ತೀನಿ.
ಏ ಮುಂಜಾನೆ ನಿನ್ನ ಕಡೆನೇ ನಾಷ್ಟ ಮಾಡಿ, ನನ್ನ ಕಡೆ ಎಲ್ಲಿ ಬರ್ತಾವಳ ರೊಕ್ಕ? ಕೆಟ್ಟ.
ಕೊಡ್ತೀನಿ ಅವ್ರು ಫೋನ್ ಪೇದಾಗ ಇಟ್ಟಿರ್ತೀನಿ, ಹಂಗೆ ಮಾಡಬೇಡ.
ಏ ನಮ್ಮ ಮನ್ಯಾಗ ಏನು ಹೇಳ್ಯಾರ ಗೊತ್ತೇನ, ಓ ಟಿ ಪಿ ಫೋನ್ಪೇ ಯಾರಿಗೂ ಮಾಡಕ್ಕೆ ಹೋಗ್ಬೇಡ ಅಂತ ಹೇಳ್ಯಾರ. ನಿನ್ಗೆ ಗೊತ್ತಾಗಲ್ಲ ಅಲ್ಲ. ಹಲೋ ರೀ, ಹಾಂ ಆ ಏರಿಯಾದಾಗ ಹಾಂ ಹೊರ್ಗೆ ನಿಂದ್ರಿ, ಬಂದೆ ನೋಡ್ರಿ. ಅಲ್ಲೇ ಬ್ಲೂ ಕಲರ್ ಶರ್ಟ್ ಹಾಕಿ ನೋಡ್ರಿ, ಬಂದೆ ನೋಡ್ರಿ ಇಲ್ಲೇ. ಹಾಂ ಬಂದೆ.
ಏಯ್ ನೋಡಮ್ಮ, ಎಲ್ಲಿ ತಗ ಹೊಡಿತೇವೆ ಹೊಡಿತೇವೆ ಒಲ್ಲಿ. ನಮ್ಮ ಗಾಡಿ ಏನು ಎಲ್ಲಿ ತಗ ಹೋಗ್ತದ ಒಲ್ಲಿ.
ಹಲೋ,
ಅಣ್ಣ ಪಾರ್ಸಲ್ ಇತ್ತು ರೀ ಇಲ್ಲ.
ಹಾಂ, ಬೈಕ್ ತೊಗೊಂಡು ನಿಂತ್ರಿ ನೀವೇನ್ರಣ್ಣ?
ಹಾಂ ಹಾಂ,
ಎಷ್ಟಣ್ಣ?
ಅದು ಆರುನೂರು ರೂಪಾಯಿ ಐತ್ರಿ ಅಣ್ಣ.
ಆರುನೂರು ರೀ?
ಹಾಂ ರೀ.
ಮುನ್ನೂರು ರೂಪಾಯಿ ತಗೋರಿ.
ಹಾಂ, ಹಂಗಿರಂಗಿಲ್ಲ ಅಣ್ಣ ನಮ್ದು.
ಮುನ್ನೂರು ರೂಪಾಯಿ ರೀ. ಮುನ್ನೂರು ರೂಪಾಯಿ ತಗೋರಿ, ಬರ್ತಾರೆ.
ಹಂಗಿರಲ್ಲ ಅಣ್ಣ, ಆರುನೂರು ರೂಪಾಯಿ ಆರುನೂರು ರೂಪಾಯಿ ಆರ್ಡ್ರ್ ಮಾಡಿರ್ತೀರಲ್ಲ,
ಹಾಂ, ತೋರಿ, ಮುನ್ನೂರು ರೂಪಾಯಿ ತಗೋರಿ ಅಣ್ಣ,
ಮುನ್ನೂರು ರೂಪಾಯಿ ಹಂಗೆ ಹಂಗ್ರಿ ಅಣ್ಣ? ಇಲ್ರಿ.
ಬರ್ತವ್ರಿ.
ಏ ಇಲ್ರ, ಏ ಬರಂಗಿಲ್ಲ ಪಿತ್ತ ಪ್ರಾಡಕ್ಟ.
ಹಾಂ, ತೋರಿ ಅಣ್ಣ, ಬರ್ತವ.
ಅಲ್ಲೇ ಯಾಕೆ ಒಲಿ ಏನಾಯ್ತು ಲೇ?
ಏ, ಆರುನೂರು ರೂಪಾಯಿ ಕೊಡೋದು ಅದಕ್ಕೆ.
ಲೇ ಆರುನೂರು ರೂಪಾಯಿ ಕೊಟ್ಟಿವಲ್ಲೇ, ಏನಿದು ಇಂಥದ್ದು ಏನು ತಂದು ಇದನ್ನ?
ಏ, ಜಾಕೆಟ್ ತೊಗೊಂಬರ್ತಂಡಿ.
ನೀ ಅಲ್ಲೇ ಅಲ್ಲೇ ನನ್ನ ಕಡೆ ಐತಲ್ಲ ಮನೆ ಜಾಕೆಟ್, ಅದೇ ಹಾಕೋಬೇಕಿಲ್ಲ.
ಏ ಮರ, ನಮ್ಗೆ ಆರುನೂರು ರೂಪಾಯಿ ಕೊಟ್ರೆ ಓಕೆ ನಾವು ಅದೆಲ್ಲ.
ಅಲ್ಲೇ ಇದಕ್ಕೆ ಯಾಕೆ ಮುನ್ನೂರು ಕೊಟ್ಟಿವಲ್ಲೇ?
ಮತ್ತೆ ಎಷ್ಟು?
ಹುಚ್ಚದೇನ? ನೂರ ಇಪ್ಪತ್ತು ರೂಪಾಯಿ ಸಿಗ್ತಾವ ಮಣ ರೋಡ್ ಸೈಡ್ ಇದಕ್ಕೆಲ್ಲ.
ಹೌದಾ?
ಯಾವ ಅಲ್ಲೇ ನೀ ಬುದ್ಧಿ ಐತಿಲ್ಲ ನಿನಗೆ? ಅಣ್ಣ ಏನೋ ನೀ ಬುದ್ಧಿಲ್ಲ, ಸಣ್ಣ ಬುದ್ಧಿ ಐತಿ, ಹೊಲ್ಬಿಡು. ಮುನ್ನೂರು ಹೇಳಣ್ಣ, ಇನ್ನೊಂದು ಇಪ್ಪತ್ತು ಹಾಕ್ನಿತ್ತ ಮುನ್ನೂರ ಇಪ್ಪತ್ತು ರೂಪಾಯಿ ಕೊಟ್ಬಿಡ್ತು.
ಏ ಅಣ್ಣ ಬರಂಗಿಲ್ಲ ಹಂಗೆ ಏನು ಮಾತಾಡತ್ತೀನಿ ನೀನು? ಮುನ್ನೂರ ಇಪ್ಪತ್ತು ಮುನ್ನೂರು ಸೀದಾ ಆರುನೂರು ರೂಪಾಯಿ ಅದು ನೋಡಿ ಬುಕ್ ಮಾಡಿರ್ತೀರಿ.
ಏ ಅಣ್ಣ ಏನೋ ಸ್ವಲ್ಪ ಏ ಹಂಗಲ್ಲೋ
ಮುನ್ನೂರ ಇಪ್ಪತ್ತೈದು ರೂಪಾಯಿ ತೊಗೋತೀರ?
ನಾ ಕಲ್ಲಿಗಿಲ್ ನೋಡಿದ್ದು
ಅಣ್ಣ, ಸ್ವಲ್ಪ ಹುಚ್ಚ ಅಣ್ಣ, ಹೊಲ್ತು ಮುನ್ನೂರ ಇಪ್ಪತ್ತು ತೋರೋ ಅಣ್ಣ.
ಬರಂಗಿಲ್ಲ ರೀ ಅದು. ಅದೇನು ಬಾರ್ಗೇನಿಂಗ್ ಮಾಡಕ್ಕೇನು ತರಕಾರಿ ಅಂಗಡಿ ಏನಿದು?
ಏ ಅಣ್ಣ ಸ್ವಲ್ಪ ಬುದ್ಧಿ ಇಲ್ಲ, ಅದಕ್ಕೆ ಹಿಂಗೆ ಬುಕ್ ಮಾಡಿ ಸರ್ ತಗೋ ಅಣ್ಣ.
ಇಲ್ರಿ, ನಂದು ಆರುನೂರು ರೂಪಾಯಿ ಕೊಟ್ರಿ ನಾ ಕೈಲಿ ಹಾಕ್ಬೇಕು ರೊಕ್ಕ ಏನ.
ಬರ್ತವ್ರಿ ಅಣ್ಣ.
ಏ ಬರಂಗಿಲ್ಲ ರೀ ಬುದ್ಗಿದ್ ಮುಂಜಾನೆ ತಲೆ ಕೆಡಿಸ್ಬೇಡ.
ತಗೋ ಅಣ್ಣ. ಏ ಇಲ್ಲ ಅಣ್ಣ, ಬರೇ ತಗೋರೋ ಅಣ್ಣ.
ನನ್ನ ಪಾರ್ಸಲ್ ಕೊಡು, ನನ್ನ ಪಾರ್ಸಲ್
ಏ ಇಲ್ಲ ಅಣ್ಣ, ಹಂಗೆ ಏನಿಲ್ಲ ಪಾರ್ಸಲ್ ಬರ್ಸ.
ಅಣ್ಣ ಏನೈತ್ರಿ?
ಪಾರ್ಸಲ ಮುನ್ನೂರು ರೂಪಾಯಿ ಆರುನೂರು ರೂಪಾಯಿ ಐತ್ರಿ, ಮುನ್ನೂರು ಕೊಡ್ತೀನಿ ಅಂತೇಳಿ.
ಆಯ್ ನಡ್ರಿ, ಏ ಏನು ವ್ಯವಹಾರ ಮಾಡ್ರಿ ನಡ್ರಿ ನಡ್ರಿ. ಪಾಪ ಕಷ್ಟಪಟ್ಟು ಕಿಶನ್ ದುಡಿತಿರ್ತಾರ ಅವನು, ಅವ್ರು ಕೂಡ ಬಾರ್ಗೇನಿಂಗ್ ಮಾಡ್ಕೂತ. ಅಣ್ಣ ಏನು ತಲೆ ಹಾಕೋಬೇಡ್ರಿ, ಮೊದ್ಲೇನ ಮಳೆ ಹುಡುಗರು ಅದಾರ, ಏನು ಮಾತಾಡೋದು ಮಾತಾಡೋದು ಹೆಂಗೆ ಮಾತಾಡ್ಬೇಕು ಅಂತ ಗೊತ್ತಾಗಲ್ಲ. ನೀವು ಪಾ ಬಿಸಿಲಾಗೆಲ್ಲ ಹೈರಾಣಾಗ ಅಡ್ಡಾಡ್ತಿರ್ತೀರಿ, ಏನು ಗೊತ್ತಾಗಲ್ಲ ಅವ್ರಿಗೆ.
ನೀವು ಅರ್ಥ ಮಾಡ್ಕೊಂಡ್ರಲ್ರಿ ಅಣ್ಣ, ಸುಮ್ಮನೆ ಅವು ಆರ್ಡರ್ ಮಾಡಿರ್ತಾರೆ ರೀ ಐದುನೂರು ಆರ್ನೂರು, ಸುಮ್ಮನೆ ಬಂದು ಇಲ್ಲಿ
ಅದೇ ಅವಾಗ ಏನೋ ತಲೆ ಮ್ಯಾಗ ಮಾಸ್ ಹೋಗಿಲ್ರಿ ಅವೆಲ್ಲ, ಏನು ಸುಮ್ಮನೆ ಬಂದು ಕುಸಿಂದ ವ್ಯವಹಾರ ಮಾಡ್ಕೊಂಡ್ ಕೂತಾರ ಇಲ್ಲಿ.
Thanks ಅಣ್ಣ, ನೀವ್ರ ಅರ್ಥ ಮಾಡ್ಕೊಂಡ್ರ. ಅದು ಅಮೌಂಟ್ ಆರುನೂರು ರೂಪಾಯಿ ಕೊಟ್ಬಿಟ್ರಣ್ಣ.
ಇರ್ಲಿ ಇರ್ಲಿ ಇರ್ಲಿ. ಆರ್ನೂರು ರೂಪಾಯಿ ತೋರಿ ಅಣ್ಣ, ಏನು ನೀವು ನಿಮಗೆ ತಚ್ಚ ತೋರಿ.
ಹಾಂ ಹಾಂ ಏ thanks sir, ನೀವೇ ಅರ್ಥ ಮಾಡ್ಕೊಂಡ್ರಿ.
ಹಾಂ
ಐದೈನೂರು ಐತ್ರಿ ಅಣ್ಣ, ಇನ್ನೊಂದು ಐದುನೂರು ರೂಪಾಯಿ ಐತ್ರಿ, ಇನ್ನೊಂದು ನೂರು ರೂಪಾಯಿ ಅಣ್ಣ.
ಐದುನೂರ ಅಣ್ಣ, ನಮ್ಮ ಹುಡುಗರು ಮುನ್ನೂರು ದೀಡ್ಶೆ ರೂಪಾಯಿ ಕೇಳಕತ್ತಿದ್ರು, ನಾನು ಎರಡ್ನೂರು ರೂಪಾಯಿ ಹೆಚ್ಚು ಕೊಟ್ಟಿನಿ. ತಗೋರಣ ಬರತ್ ತಗೋ ನೀನು.
ಏ ಇಲ್ರಿ ಅಣ್ಣ, ಅದು ಐದುನೂರ ಕೊಡ್ರಿ.
ಏ ಅಣ್ಣ ತೋರಣ ಬರತ್ ತಗೋ.
ಏ ಅಣ್ಣ ಇಲ್ರಿ, ಐದುನೂರ ಕೊಡ್ರಿ ಅಣ್ಣ.
ಏ ತೋರಣ ಬರತ್ ತಗೋ.
ಏ ಅಣ್ಣ ಇಲ್ರಿ, ಅದು ಐದುನೂರ ಐತ್ರಿ.
ಏ ಹೋಗು ಮರಿ, ಬರ್ತ ಹೋಗು.
ಏ ಅಣ್ಣ ಅದು ಐದುನೂರ ಹಂಗ್ರಿ ಅಣ್ಣ, ಇನ್ನೊಂದು ನೂರು ರೂಪಾಯಿ ಕೊಡ್ರಿ ಅಣ್ಣ. ಅಣ್ಣ ಏನು ನಾ ಕೈಲಿ ಹಾಕ್ಲೇನ್ರಿ ನೂರು ರೂಪಾಯಿ? ಸುಮ್ಮನೆ ಏನೋ ಏನು ಗಂಟು ಬಿಡ್ತಾರ ಬರೀ ಮುಂಜಾನೆ ಮುಂಜಾನೆ ಆ ಕಡೆ.
ಹ್ಞೂ ಇದು ಏನು ಚಹಾ ಕುಡಿಯಾಲಕ ಸಕ್ರೆ ಎಷ್ಟು ಹಾಕಿ ಬಿಟ್ಟಾಳ ನೋಡು. ನಿನ್ನ ಮನ್ಯಾಗ ಸಕ್ರೆ ಇಟ್ಟಿ ಏನಿಲ್ಲ ಇಲ್ಲ, ಶುಗರ ಬಿ ಪಿ ಬಂದು ಲಘುನೆ ಸಾಯ್ಲತ್ ಹಾಕ್ಯಾಳ ಏನು ಹೆಂಗಿದು ಸಕ್ರೆ ಇಟ್ಟು ಹೆಂಗೆ ಗೊತ್ತಾಗುದಲ್ಲಪ್ಪ, ನೀ ಹೇಳ್ಬೇಕು.
ಗೊತ್ತಾರ್ಲಾರ್ದ ಹಾಕಿರ್ಬೇಕು ಬಿಡು.
ಸಕ್ಕರೆ ಹಾಕಿದ್ರೆ ಸಕ್ಕರೆ ಹಾಕಿದ್ದೀರಾ ಅಂತೀರ, ಸಕ್ಕರೆ ಹಾಕಿಲ್ಲ ಅಂದರೆ ಸಕ್ಕರೆ ಹಾಕಿಲ್ಲ ಅಂತಾರೆ.
ನೋಡು, ನಿನಗೆ ಎದಕ್ಕೆ ಹೇಳಿದೆ ಬೆಂಗಳೂರು ಹೆಣ್ಣು ತರಬೇಡಪ್ಪ, ಇಂಥದ್ದು ಆಗಬೇಡ, ಇಲ್ಲಿ ಎಲ್ಲಿ ಹೆಣ್ಣು ಸಿಗ್ತಿದ್ದಿಲ್ಲ ನಿನಗೆ.
ಏ ಅವ್ವ, ಅದು ಆಕಿಗೆ ಏನಾಗೈತಿ? ಹಾಂ, ಅಂತ ಚಂದಂದು ಸಿಕ್ಕಿದ ನನ್ನ ಪುಣ್ಯ ಅದು.
ಮಗನೇನ ಆಟಮ ಈಗ ನೋಡಿ ಇಂಥ
ನಾನು ಏನು ಮಾಡಿದ್ರು ನಿಮ್ಗೆ ಇಷ್ಟ ಆಗಲ್ಲ, ನಾನು ಏನು ಮಾಡಿದ್ರು ಎಲ್ಲದರಲ್ಲೂ ತಪ್ಪು ಕಂಡು ಹಿಡಿರ್ತೀರ.
ಚಂದ ಕುಡ್ಲತ್ರ ಸಕ್ಕರೆ ಹಾಕಿ ಆಕಿಂದೇನು ತಪ್ಪ? ನಿನಗೆ ಬಿ ಪಿ ಶುಗರ್ ಇದ್ರೆ ನಾ ಏನು ಮಾಡ್ಬೇಕು, ಆಕಿ ಏನು ಮಾಡ್ಬೇಕು? ಏನ ಸುಮ್ಮ ಕುಡಿಯಂಗಿದ್ರೆ ಕುಡಿಲ್ಲ ಅಂದ್ರೆ ಇಟ್ಟು ಹೋಗೋ ಕಡೆ.
ನೋಡು, ಶುಗರ ಬಿ ಪಿ ಅದ, ಸಕ್ರೆ ಒಂಜರ ಕಮ್ಮಿ ಹಾಕ್ರತ್ತ ಅಂದ್ರ ಹೊಟ್ಟೆ ಇದು ಎಲ್ಲ ಕುಡ್ರಿ ನೀವು ಚಾ.
ಅಬ್ಬೇ ನಿನಗಾರ ಬುದ್ಧಿನೇ ಇಲ್ಲ. ಹಾಂ ನಿನ್ನ
ಒಂದು ನಿಮ್ಮ ಅವ್ವ ಈ ಮನೇಲಿರಬೇಕು, ಇಲ್ಲ ನಾನು ಇರಬೇಕು, ಇಲ್ಲ ನಂಗೆ ಬೇರೆ ಮನೆ ಮಾಡಿಕೊಡಿ.
ಏ ಆ ಮುದುಕಿ ವಯಸ್ಸಾಗೈತಳ, ಆಕಿನ ಮತ್ತೆ ಯಾಕೆ ತಲೆ ಕೆಡ್ಸೋತಿ? ನಡಿ, ಬಿ ಪಿ ಶುಗರ್ ಐತಲ್ಲ ಹಂಗಂತಾಳ, ಅಂಥವೆಲ್ಲ ತಲೆ ಕೆಡ್ಸೋಬೇಡ, ತಲೆಗೆ ಹಾಕೋಬೇಡ ಅಂತವು. ನಿನ್ನ ಕೆಲಸ ಏಟೈತಿ ಅಟ್ ಮಾಡು.
ಇಷ್ಟಿಷ್ಟಕ್ಕೂ ಇಷ್ಟಿಷ್ಟಕ್ಕೂ ಮಾತಾಡ್ತಾರೆ.
ಇರ್ಲಿ ಅಳ, ಎಲ್ಲ ವಯಸ್ಸಾಗೈತಿ, ಬಿ ಪಿ ಶುಗರ್ ಜಾಸ್ತಿ ಆಗೈತಿ, ಸ ಇಟ್ಟಿಟ್ಟಕ್ಕೂ ಸಿಟ್ಟು ಮಾಡ್ಕೋತಾಳ, ಅದಕ್ಕೆಲ್ಲ ತಲೆ ಕೆಡ್ಸೋಬೇಡ.
ಇಲ್ಲ ನಂಗೆ ಆಗಲ್ಲ, ನನಗೆಲ್ಲ ಸಹಿಸ್ಕೊಂಡು ಸಾಕಾಗೋಯ್ತೆ. ಇಲ್ಲ ನಿಮ್ಮ ಅವ್ವ ಇರಬೇಕು, ಇಲ್ಲ ನಾನು ಇರ್ಬೇಕಷ್ಟೇ.
ಹಂಗೆ ಮಾಡಬೇಡ ಚಿನ್ನ, ನೀವಿಬ್ಬರು ಒಂದು ಎರಡು ಕಣ್ಣಿದ್ದಂಗೆ. ಯಾರೂ ಬೇಕು ನನಗೆ, ನೀನು ಬೇಕು, ನಮ್ಮ ಅವನು ಬೇಕು.
ಜದ್ಗತ್ತಾಗ ಇರ್ಲಾರ್ದ ಮದುವೆ ಆಗಿ ಬಂದೆ ನೋಡ ಯಪ್ಪ. ಕುಂದ್ರ ಒಳಗ ಕೂತು ನಾನು ಹೊರಗೆ ಹಾಕಿ ಮಾಡ್ಕೊಂಡ್ ತಿನ್ರಿ.
ಏ ಯಾಕೆ ಓದಾಡ್ತೇವೆ ಬೇ?
ಹಾ
ಏ ನೀನು ಸ್ವಲ್ಪ ಸಕ್ಕರೆ ಕಮ್ಮಿ ಹಾಕಂದ್ರೆ ಆಗ್ತಿತ್ತು. ಸುಮ್ಮ ಒಂದು ರೊಟ್ಟಿ ತಿಂದು ಸುಮ್ ಕುಂದ್ರ ಬೇ ನೀನು.
ಈಗ ನಾವೊಂದು ರೊಟ್ಟಿ ತಿಂದು ಕುಂದ್ರಲಕ್ ನನಗೇನು ಇದು ಇರ್ತಮ್ಮ. ಹೊಕ್ಕಿದ್ರ ಹೋಗಿ ಬಾಡಿಗೆ ಮನ್ಯಾಗ ಇರ್ರಿ, ಬ್ಯಾನ್ ಹಾಕದ. ನನ್ನ ಗಂಡ ಕಟ್ಟಿದ ಮನಿ ಅದ, ನಾ ಇರ್ತೀನಿ ನನ್ನ ಮನ್ಯಾಗ, ನಾ ನನಗೆ ಹೇಳ್ಬೇಡ.
ಯವ್ವ ಹೌದೌದು.
ಹಾ.
ಹಲೋ, ಎಲ್ಲದಿರಿ? ಹಾಂ, ಇಲ್ಲಿ ಬಸವನ ಕಟ್ಟೆ ಐತಲ್ರಿ.
ನೀವೇನ್ರಿ ಎಷ್ಟು ಅಡ್ಡಾಡಿಸ್ತೀರಿ ಮೇಡಮ್ ಒಂದು ಆರ್ಡ್ರ್ ಸಲಾಗ?
ಸ್ವಲ್ಪ ಗೊತ್ತಾಗ್ತೈತಿಲ್ಲ.
ಏ ಮ ನೀವೇ ಹೇಳ್ತೀರಲ್ರಿ, ಒಂದು ನೂರು ರೂಪಾಯಿ ಪೆಟ್ರೋಲ್ ಖಾಲಿ ಆಯ್ತು ನಮ್ಮ ನಿಮ್ಮ ಸಲಾಗ.
ಯಾಕೆ ಬೈಯಕತ್ತೀರ? ನಮ್ಮಪ್ಪ ನಮ್ಮ ಅವನೇ ಬೈಯಲ್ಲ, ನಮ್ಮ ಅಣ್ಣನೇ ಬೈಯಲ್ಲ, ನೀವ್ಯಾರು ಬೈಯಕ್ ನನಗೆ?
ಏ ಹಂಗೆ ಭಯಕತ್ತಿಲ್ರಿ ನಾ. ಇಲ್ರಿ ಸಾರಿ ರೀ, ತಪ್ಪೈತಿ.
ಮತ್ತೆ ಹೆಂಗ್ ಬೈದಿದ್ದು?
ಅದು ಭಾಳ ತನ ಅಡ್ಡಾಡಿನಲ್ರಿ, ಅದಕ್ಕೆ ಕೇಳಿ.
ನಾನು ಒಬ್ಬಾಕೆ ನಂಗೆ ಮಾಡೋದು, ಬೇರೆ ಕಸ್ಟಮರ್ ಯಾರು ಹಂಗ್ ಮಾಡಲ್ಲ.
ಏ ಏ ಏ ಇಲ್ಲಿ ಹೋಲ್ ಬಿಡ್ರಿ, ಎಲ್ಲರೂ ಹಂಗೆ ಮಾಡ್ತಾರೆ. ನೀವು ಒಳಗೆ ಹೋಗ್ಬಿಡ್ಬಿಡ್ರಿ, ಬಿಡ್ರಿ ಬಿಡ್ರಿ.
ಮತ್ ನನಗಷ್ಟೇ ಯಾಕೆ?
ಏ ಹೋಲ್ ಬಿಡ್ರಿ, ರೊಕ್ಕ ಏನು ಕೊಡಕ್ಕೆ ಹೋಗ್ಬಿಡ್ರಿ. ಅದು ನಂಬರ್ ಇದ್ದಲ್ರಿ ನಂದೇ ರೀ, ಸೇವ್ ಮಾಡ್ಕೋರಿ.
ಫ್ರೀನಾ?
ಹಾಂ ಫ್ರೀ ರೀ, ಹುಡುಗಿಯರಿಗೆ ಫ್ರೀ ಕೊಡ್ತಿರ್ತೇನೆ ಅವಾಗ.
ದುಡ್ಡು ಬೇಡವಾ?
ಏ ಇರ್ಲಿ ತಗೋರಿ, ಇರ್ಲಿ ತಗೋರಿ ಪಾಪ.
ಎಲ್ರಿಗೂ ಹಿಂಗೆ ಕೊಡ್ತೀರಾ?
ಏ ಎಲ್ರಿಗೂ ಅಲ್ರಿ, ಚಲೋ ಇದ್ದ ಹುಡುಗಿಯರಿಗೆ ಅಷ್ಟೇ ಕೊಡ್ತೀನಿ ತಗೋರಿ.
Thank you.
ಹಾಂ ಅದು ನಂಬರ್ ನಂದೇ ರೀ, ಸೇವ್ ಮಾಡ್ಕೋರಿ.
ಹಾಂ.
ಹಾಂ ಅವಾಗ ಅವಾಗ ಬರ್ತಿರ್ತೀನಿ ರೀ, ಮೆಸೇಜ್ ಅದು ಮಾಡ್ತಿರ್ತೀನಿ.
ಹಲೋ.
ಹಲೋ ರೀ, ಒಂದು ಆರ್ಡ್ರ್ ಹಾಕಿದ್ರಲ್ಲ ರೀ, ಪಾರ್ಸೆಲ್ ಬಂದದ ರೀ. ಸುಜಾತ ನಿಮ್ದು?
ಹಾಂ, ನಮ್ಮದೇ.
ಅದು ನಾಲ್ಕುನೂರ ಇಪ್ಪತ್ತು ರೂಪಾಯಿ ರೀ.
ಹಾಂ, ನನ್ನ ಗಂಡನ ಹತ್ರ ಇಸ್ಕೊತೀನಿ. ನಾನ್ನೂರ ಇಪ್ಪತ್ತು ಕೊಡಿ.
ಏನು ತೊಗೊಂಡದು?
ಅದು ಮೇಕಪ್ ಎಲ್ಲ ಖಾಲಿ ಆಗಿತ್ತು, ಅದಕ್ಕೆ ತೊಗೊಂಡಿದ್ದೀನಿ, ಕೊಡಿ.
ಮೇಕಪ್ಪ?
ಇದನ್ನ ನಿನಗೆ ಯಾರು ಹೇಳಿದ್ರು?
ಹಾಂ,
ಏನು ರೀ ಏನು ರೀ
ಹಾಂ, ನಮ್ಮ ಮನೆಗೆ ಇಂಥವು ಏನೂ ತರಬೇಡ ತೇಕೆ ಅಂದು ಎಷ್ಟು ಸರಿ ಚಪ್ಪಲಿ ಹೊಡಿಬೇಕು ನಾನು.
ಏ ಹೋಲ್ ಬಿಡ್ಬೇ, ಏನ ಮೇಕಪ್ ಮಾಡ್ಕೊಳಕ್ ಬಂದ ಏನ ಗೆಜ್ಜಿಗೊಂದು ಬರೀ ಅದಕ್ಕೆ
ಅಣ್ಣ ಹೇಳ್ರಿ, ನೀವು ಅಣ್ಣ ಪಡ ಪಡ ಹೊಡೆದು ಬಿಡ್ತೀನಿ ಹೇಳ್ತೀನಿ, ಹಿರಿಯರು ಅದಾರ ಅಂತೇಳಿ.
ಹ್ಞೂ
ನಮ್ಮ ಡ್ಯೂಟಿ ಮಾಡತ್ತೀನಿ ರೀ ನಾನು, ಈಗೇನು ಚಪ್ಪಲ್ ಹೊಡ್ಯಾಕ ನನಗೆ ರೀ?
ಯಾಕೆ ಏ ಹೇಳ. ಏ ನಡಿಬೇ, ಒಳಗೆ ನಡಿ, ರೊಕ್ಕ ಕೊಟ್ಬಿಡ್ತೀನಿ ನಡಿ.
ಒಳಗೇನು ಹೋಗ್ತಿದ್ದೆ ನಿನ್ಗೆ ಎಷ್ಟು ಸರಿ ಚಪ್ಪಲಿ ಹೊಡೆದ್ರು ನಾಚಿಕಿರ್ಲಿ ನಿನ್ಗೆ? ಇಂಥವು ಏನು ನಮ್ಮ ಮನೆಗೆ ತರಬೇಡ ಅಂತ ಹೇಳಿನ. ಅವ ಕೊಡ್ತಾನ ರೊಕ್ಕ, ಓತ ರೊಕ್ಕ ಕೊಡ್ತಾನ, ಹೊಕ್ಕಿನ ಒಳಗೆ ಹೊಕ್ಕಿನ ನೋಡು, ಕೊಡು ಕೊಟ್ಟು ಕೇಸಿಂದ್ರ ತಗೋ.
ನೀ ಎದಕ್ಕೆ ಬರ್ತೀವಿ ಅವ್ರು ಬರೋಣ. ಏ ನಡಿ ನಡಿ. ಓ
ಚಪ್ಪಲಿ ಹೊಡೆದ್ರು ಬಿಡು.
ಆ ಮುದುಕಿ ಯಾಕೆ ಬೈತಿದ್ರ?
ಸಾಕಾಯ್ತಪ್ಪ.
ನಾನು ನನ್ನ ಬಳಿಗೆ ನಾ ವ್ಯಾಪಾರ ಮಾಡಾಕತ್ತೀನಿ.
ಇರ್ಲಾಡ್ರಿ, ಆಕಿ ವಯಸ್ಸಾಗೈತಿ, ಬಿ ಪಿ ಶುಗರ್ ಹೆಚ್ಚಾಕೇಸಿಂದ ಯಾರ ಮ್ಯಾಗ ಸಂಶಯ ಒದರಾಡೋದು ಇದೇ ಮಾಡಕತ್ತಾಳ.
ನಿಮ್ಮ ಬಿ ಪಿ ಶುಗರ್ ಇದೆ, ನಮ್ಗೆ ಯಾಕೆ ಕಾಡ್ತೀರಿ? ನಮಗೂ ನೂರ ಎಂಟು ಟೆನ್ಷನ್ ಇರ್ತಾವ. ರಾಮ ಮೇಡಮ್ ರೊಕ್ಕ ತುಂಬೋರಿ ಆ ಕಡೆ.
ಇರ್ಲಾಡ್ರಿ, ಏನ ಅಲ್ಲಿ ಪ್ಯಾಂಟ್ ಕಿಶನ್ ಅದ ತಡ್ರಿ, ತೊಂಬಂದು ಕೊಡ್ತೀನಿ.
ನಾನೇ ತೋತೀನಿ ಬಿಡ್ರಿ ಇಲ್ಲಿಗೆ ಹೋಗಿ.
ಏ ಇಲ್ಲಿ ತಂದು ಕೊಡ್ತೀನಿ ತಡ್ರಿ.
ನೀವೇನು ಬೇಜಾರು ಮಾಡ್ಕೊಬೇಡಿ, ನಮ್ಮ ಮತ್ತೆ ಸ್ವಲ್ಪ ಹಾಗೇನೆ ಏನು ಮಾಡೋಂಗಿಲ್ಲ.
ಏನು ಕಾಲ್ ಮಾರ್ಲೆ ಹೊಡಿ ಹೊಡಿತಾರೆ, ಮತ್ತೆ ಮ್ಯಾ ಬೇಜಾರು ಬೀಳತ್ತಾರೆ. ಮಾತು ಮಾತಿಗೆ ಹಂಟೆ ಮಗನೇ ಕಾಲ್ವಾರಲ್ಲಿ ಹಿಡಿತೀನಿ.
ಅಯ್ಯೋ, ಬೇಜಾರು ಮಾಡ್ಕೊಬೇಡಿ, ಹೇಳ್ತೀನಿ ನಾನು.
ಏನು ಬೇಜಾರು ಮಾಡ್ಕೊಬಾರ್ದ್ರಿ.
ಏ ಅದಕ್ಕೆ ಹೊಂಟೆಪ್ಪ ಒಳಗೆ.
ಏ ರೊಕ್ಕ ಕೊಡ್ತೀನಿ ತಡಿ ಬೇ.
ಆಗ ಆಕೆ ಎಲ್ಲ ಆರ್ಡ್ರ್ ಮಾಡ್ತಾಳ, ಅದನ್ನ ಇಟ್ಟು ಕೊಟ್ಕೊತಾವಾಗ ಆಗ ನೀನ ಹೋಗು, ಇಂಥದ ಸಲಿಗೆ ಕೊಟ್ಟಿದ್ದಿ, ನಿಂದೇನು ಹೇಳ್ತಿದ್ದಿ?
ಏ ಸುಮ್ಕೊಂಡ್ರೆ ಸುಮ್ಕೊಂಡ್ರೆ
ಬರೀ ಆಕೆ ಆರ್ಡ್ರ್ ಮಾಡಾಕಿ ಇವ ರೊಕ್ಕ ತಂತಂದು ಕೊಡವ, ಆಕೆ ಮೇಕಪ್ ಮಾಡ್ಕೊಂಡ್ ಕುಂದ್ರಾಕಿ.
ಬೇ, ನನಗೆ ನನ್ನ ಹೆಂಡ್ತಿ ಚಂದ ಇರ್ಬೇಕು, ನೀನು ಚಂದ ಇರ್ಬೇಕು. ರೊಕ್ಕ ಕೊಟ್ಟು ಬರ್ತೀನಿ ತಡಿ ಮೊದಲು. ಏ ಸುಮ್ ಕುಂದ್ರವೇ, ನೀ ಏನ ಕಡೆ ತೊಗೊಂಡವ್ರಿ ನೀವು?
ಏ ತೆಗಿ ತೆಗಿ, ರೊಕ್ಕ ಕೊಡಬೇಡ.
ಏ ಏ ಮುದ್ಕಿ ಸುಮ್ಮನೆ ಇರ ಬೇ, ನೀ ಏನು?
ಸರಿ ನಿಂದೇನು?
ಏನ್
ಆಕೆ ಇದನ್ನೇ ಮಾಡ್ತೀನಿ ಸರಿ ಹೋಗ, ಚಪ್ಪಲಿ ಹೊಡ್ತಾನ ನಡಿ, ಕ್ಯಾನ್ಸಲ್ ಮಾಡು.
ತೋರಿ ಚೇಂಜ್ ಕೊಡ್ರಿ. ಏ ಕ್ಯಾನ್ಸಲ್ ಮಾಡ ಮ್ಯಾನಿಗೆ ಅದನ್ನ. ಏಯ್ ಸುಮ್ಮ ಮನೆಗೆ ನಡಿ. ತೋರಿ ಚೇಂಜ್ ಕೊಡ್ರಿ.
ತಗ ಸಹಾಯ ಕಟ್
ಏ ರೊಕ್ಕ ಕೊಡ್ಬೇ.
ಕೊಡ್ತೇನೆ.
ಏ ತಡ್ರಿ ಇಸ್ಕೊಂಬರ್ತೀನಿ. ಏ ತಲೆಗಿಲಿ ಕೆಟ್ಟದ, ಮನೆ ಮುಂದೆ ನಿಂದ್ರಿಸ್ಕೊಂಡು ಜಗಳ ಮಾಡ್ದ.
ಅಕ್ಕ ಕ್ಯಾನ್ಸಲ್ ಮಾಡ್ತಿದ್ದಾರೆ. ಓ ಮೇಡಮ್ ಕ್ಯಾನ್ಸಲ್ ಮಾಡ್ತಾರೆ ನಾ.
ಇಲ್ಲ ಇರಿ ಒಂದ್ ನಿಮಿಷ, ಒಂದ್ ನಿಮಿಷ ಇರಿ.
ಓ ಕೊಡ್ರಿ ಮೇಡಮ್, ಕೊಡ್ರಿ. ಏನು ಮನೆಗೆ ಬಂದು ಕಾಲ್ ಬಾರ್ಲಿ ಹೊಡಿತೀನಿ, ಚಪ್ಪಲ್ ಹೊಡಿತೀನಿ, ಮರ್ಯಾದಿಲ್ಲ ನಮಗೆ.
ತಾವೇ
ಕೊಡ್ರಿ.
ಏ ಒಂದ್ ನಿಮಿಷ ಇರಿ, ಕೊಡಿಸ್ತೀನಿ.
ಏ ಅಟ್ಯಾಚ್ ಏನಿಲ್ಲ, ಏನ್ ಸಿಟ್ ಮಾಡ್ಕೋತಾರೆ?
ಯಾಕೆ ಅಷ್ಟೊಂದು ಯಾಕೆ ಸಿಟ್ ಮಾಡ್ಕೊಂತಿದ್ರ? ಒಂದ್ ನಿಮಿಷ
ತಿಂದಿದ ಉಂಡ್
ತಾವೇ
ಇರಿ, ಒಂದ್ ನಿಮಿಷ.
ಹೋಗ್ ಕೊಡುದಿಲ್ಲ.
ಅವ್ರ ಕಳ್ಸಂತ
ತಿಂದಿದ ಉಂಡಿದ್ರ ನಮ್ಮ ಪಾಡಿಗೆ ನಾವು ದುಡ್ಕೊಂತಿರ್ತೇವೆ. ಇಲ್ಲಿ ಏನಂತಾರಲ್ಲ, ಮನೆಗೆ ಮಂದಿ ಬಂದು ಚಪ್ಪಲ್ ಹೊಡ್ಸೋತೀನಿ ಆಂಟೇನ್ ಮಗನೇ.
ಅದು ಮಾಡಿ ಹೋಗ್, ಕೊಡುದಿಲ್ಲ ಹೋಗು.
ಅಟ್ಯಾಚ್ ಏನು ನಮ್ಮವನೇ ಸರಿ ಕೂತಂದಿಲ್ಲ ನನಗೆ.
ಯಾಕೆ ಅಷ್ಟು ಸಿಟ್ ಮಾಡ್ಕೊಂತಿದ್ದೀರ?
ಏನ್ ಸಿಟ್ ಮಾಡ್ಕೋತಾರ್ರಿ?
ಐದು ನಿಮಿಷ ಸುಮ್ಮನೆ ಇರಿ, ಕೊಡಿಸ್ತೀನಿ.
ಏನು ಬೀದಿ ಬೀದಿ ಏನು ಡೆಲಿವರಿ ಬಾಯ್ಸ್ ಕಿಮ್ಮತ್ತಿಲ್ಲ ನಮಗೇನು?
ಹೋಗಿ ಏನ್ ಕೊಡ್ತಿ ಕೊಡು,
ತಾವೇ ಸುಮ್ಮನೆ ಅಲ್ಲಿ ಜಗಳ ಮಾಡ್ಕೊಂಡ್ ಕೂತಾರ.
ಏನ್ ಕೊಡ್ತಿ ಕೊಡು ಹೋಗು. ನನ್ಗೆ ಏ ನಾ ಕೊಡುದಿಲ್ಲ. ನಮ್ಮ ಅಪ್ಪಗ ಹುಟ್ಟೇನೆ, ನೀ ಕಾಲು ಬೀಳು ಏನ ಬೀಳು, ನಮ್ಮ ಅಪ್ಪನ ಮಗಳದನ್ನ ನಾ ನಾ ಕೊಡಂಗಿಲ್ಲ, ಕೊಡ್ಲಿಕ್ಕೆ ಹೋಗು.
ಏ ನೀ ಕಾಲ್ ಮುಗಿತೇನವ ಕೊಡೋ ಕಡೆ ಸುಮ್ಮನೆ. ರಾತ್ರಿ ಕೊಡಂಗಿಲ್ಲ ಬೇಕಿ ಊಟ, ರಾತ್ರಿ ಊಟ ಕೊಡಂಗಿಲ್ಲ, ಪಟನ್ ಕೊಡು, ಕೊಟ್ಟು ಬರ್ತೀನಿ.
ಹ್ಞೂ ಹ್ಞೂ ಇಲ್ಲ, ಹ್ಞೂ ಹ್ಞೂ ಇಲ್ಲ.
ಏ ನೀ ಕಾಲ್ ಮುಗಿತೀನಿ ಕೊಡೋ ಕಡೆ ಸುಮ್ಮನೆ ಕಿರಿಕಿರಿ ಹಚ್ಚಬೇಡ ಅಲ್ಲಿ ಮುಂದೆ.
ಅವ ಇನ್ನೊಮ್ಮೆ ಪಾರ್ಸಲ್ ತಗೊಂಡು ನಾನು ಮನ್ತನ ಬಂದ ಚಪ್ಪಲೆ ಹೊಡಿತೀನಿ ಅವನ್ನ.
ಅವ್ರಿಗೆ ಯಾಕೆ ಹೊಡಿತೇವೆ ನಾವು?
ಹಾಂ ಹೌದು, ಎದಕ್ಕ ಆರ್ಡರ್ ಮಾಡ್ತದೆ?
ನಾವು ಆರ್ಡರ್ ಮಾಡ್ದಲ್ಲಿ ಬರ್ತಾರ ಅವ್ರು, ನಾವು ಆರ್ಡರ್ ಮಾಡ್ದಲ್ಲಿ ಬರ್ತಾರ ಅವರು,
ಬರ್ನ ಗಾಡಿ ತಗೊಳ್ಳೋಣ ಬರ್ತಾನ, ಒಳಗಿರ್ತಾನ, ಫೋನ್ ಹೋಗ್ತಾನ, ಹೊರಗೆ ಓಡಿ ಬರ್ತಾನ. ಯಾಕದ ನಡಿ, ನಂಗೆ ಕೊಡೋದಿಲ್ಲ ಹೋಗ್.
ನಾವು ಆರ್ಡರ್ ಮಾಡ್ದಲ್ಲಿ ಬರ್ತಾನವ. ನೀ ಕೈ ಮುಗಿತೀನವ, ರಾತ್ರಿ ಕೊಡಂಗಿಲ್ಲ ಕಿ ಊಟ.
ಹಾಂ ಎದಕ್ಕೆ ಮಾಡ್ಬೇಕು ನನ್ಗೆ ಗೊತ್ತಿಲ್ಲ, ಕೊಡೋದಿಲ್ಲ.
ನಾವು ಉಪವಾಸ ಮಕ್ಕಳು ಚಲೋ ಅನ್ಸದ ನಿನಗ?
ಹಾಂ ಮೊಕ್ಕೋ, ನಾನು ಮೊಕ್ಕೋತೇನೆ.
ಏ ಮುದುಕಿ ಸುಮ್ಮನೆ ನಮ್ಗೆ ತಲೆ ಔಟ್ ಮಾಡಬೇಡ, ತಾರ ಪಟಂತ.
ಹ್ಞೂ ನಾ ಕೊಡೋದಿಲ್ಲ. ಆಕೆ ದಿನ ಒಂದು ಆರ್ಡರ್ ಮಾಡ್ಕೋತ ಹೋಕ್ಕ, ದಿನ ನಾ ಕೊಟ್ಕೋತ ಹೋದನು.
ನಿನ ನಿನಗೆ ನಾಳೆ ನೀನು ಆರ್ಡರ್ ಮಾಡತ್ತ ಪಟಂತ ರೊಕ್ಕತಾವ ಮೊದಲು ಕೊಟ್ಟು ಕಳ್ಸನ್ ತಾವು.
ನನಗೆ ಹರ್ಕತೆ ಇಲ್ಲ ಆರ್ಡರ್ಗಳವು, ಏನು ಹೇಳ್ಬೇಡ ನನಗೆ. ಕ ನಾ ಕೊಡೋದಿಲ್ಲ ಹೋಗನ್ನು.
ಏ ಆಯ್ತಾ ಪಟಂತ
ಹ್ಞೂ ನಾ ಕೊಡೋದಿಲ್ಲ ಕೊಡೋದಿಲ್ಲ.
ಹಂಗ್ರಿ ಕೊಡ್ರಿ ಮೇಡಮ್, ನಮ್ಗೆ ಕೊಡು.
ಒಂದ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಒಂದ್ ಕನ್ವಿನ್ಸ್ ಮಾಡ್ತಿದ್ದಾರೆ, ಹೇಳ್ತಾರೆ ತಗೊಂಬರ್ತಾರೆ.
ಏನು ಬೈತಾರಲ್ಲ ಮನ್ಸಿಗೆ ಬಂದಂಗೆ ಬೈತಾರೆ ಬುದ್ಧಿ. ನಮ್ಗೇನು ಬಿಟ್ಟಿ ಬಿದ್ದ ಏನೋ ನಮ್ಮ ಮನ್ಯಾಗ ನಾವು ಅನ್ಸ್ಕೊಳಂಗಿಲ್ಲ ರೀ.
ಏ ಕೇಳಿಸ್ಕೊಂಬೇಡಿ ಅದನ್ನೆಲ್ಲ, ಒಂದ್ ನಿಮಿಷ ಇರಿ
ಏನ್ ಕೇಳಿಸ್ಕೊಬೇಡ್ರಿ, ಕೊಡ್ರಿ. ಮನಿಗೆ ಬಂದಾಗ ಇಲ್ದಕ್ರಿ ಇನ್ನೊಮ್ಮೆ ಆರ್ಡರ್ ಮಾಡಬೇಡ್ರಿ ನೀವು ಬಂದಿಲ್ಲ.
ಇರಿ ಇರಿ ಒಂದ್ ನಿಮಿಷ ಒಂದ್ ನಿಮಿಷ ನಾನೇ ಹೋಗಿ ಇಸ್ಕೊಂಬರ್ತೀನಿ.
ಏನ್ ಬೇಕಾದ ಮಾಡಿ, ಏನ್ ಬೇಕಾದ ಬೀಳೋದು, ಕೊಡುದಿಲ್ಲ ಕೊಡುದಿಲ್ಲ.
ಆಯ್ತಾ
ನಿಮ್ಗೆ ಏನೈತೆ ಅಮೌಂಟಿಗೋಸ್ಕರ ಈ ಥರ ಬೀಳ್ಬೇಕಾ?
ಕೊಡಬೇ.
ಹ್ಞೂ
ಓ ಇರ್ಲಿ ಕೊಡ್ಬೇ,
ಕೊಡಿ ಅಮೌಂಟ್ ಕೊಡಿ.
ನಾ ಕೊಡುದಿಲ್ಲ.
ಕೊಡು, ಕೊಟ್ಟು ಕಳ್ಸನ್ ಕೊಡೋರಿ.
ನೀ ದಿನ ಒಂದು ಆರ್ಡರ್ ಮಾಡ್ತಿ, ದಿನ ಒಂದು ಕೊಟ್ಕೊತ ಹೋದಿ ನಾನು.
ನಾಳೆ ನಿನಗೊಂದು ಸೀರೆ ಒಂದು ಆರ್ಡರ್ ಮಾಡ್ತೀನಿ ಕೊಡು.
ಅಯ್ಯೋ ನನ್ನ ಗಂಡನ ದುಡ್ಡಲ್ಲಿ ನಾನು ಹೆಂಗಾದ್ರೂ ಮಾಡ್ಕೊಂತೀನಿ, ನಿಮ್ಗೆ ಏನು ಕೊಡಿ.
ಯಾರು ಹೋಗು ಮಾಡ್ಕೊಂತೇನೋ ಬಿಡು, ನಾನೇ ಕೊಡ್ತೇನೆ ಬಾ ಅವಂಗ.
ಹಾಂ ನಡಿ ನಡಿ, ನೀರ ಕೊಡು ನಡಿ,
ನಡೀರಿ.
ನಾ ಕೊಡ್ತೇನೆ ಬಾ ಅವಂಗ,
ಕೊಡ್ತಾಳಂತ ಬಾ.
ಹಾಂ
ಕೊಡ್ತೇನೆ.
ಸಾಕಾಯ್ತಪ್ಪ ಮುದುಕಿ
ಕೊಟ್ರೆ ಸರಿ. ಇವಾಗ
ಇದೇ ತಂದು ದಿನ ತಂದು ಕೊಟ್ಟಂದ್ರೆ ಬಗೆ ಹರಿದ್ರು ನೋಡು.
ಕೊಡು.
ಎದಕ್ ಎದಕ್ ರೀ ಸುಮ್ಮನೆ ಏನು
ಹಾಂ
ರೇ
ಮಾತಾಡತ್ತೀರಿ ನೀವು? ಯಾಕ್ರಿ
ನೀ ಇನ್ನೊಮ್ಮೆ ಆರ್ಡರ್ ಇದನ್ನ ಆರ್ಡರ್ ಮಾಡಿರತ್ತ ಬಂದ್ರೆ ನೋಡ್ಬೇಕಾರೆ.
ಏ ಮುದುಕಿ ತಲೆ ಸರಿ ಇಲ್ರಿ ಸುಮ್ಮೀರಿ.
ನಿಮ್ ತಿಂದಿದ್ದಲ್ಲ
ಕೊಟ್ಟು ಕಳ್ಸು ಬೇ, ಕೊಟ್ಟು ಕಳ್ಸು ಕಡೆ ಹೋಲಿ ಪಾಟನ್ ಕೊಟ್ಟು ಕಳ್ಸು.
ಹ್ಞೂ ಅವ ಏನೊಮ್ಮೆ ಬರ್ದಲ್ಲ ಅಲ್ಲಿ ಕೊಡ್ತೇನೆ ನಾ.
ಹಾಂ
ತಿಂದಿದ್ದಲ್ಲ ಉಂಡಿದಲ್ಲ ಯಾಕ್ರಿ ನಮ್ಗೆ ಯಾಕೆ ನೀವು?
ಹ್ಞೂ ರೀ ಹ್ಞೂ.
ಹ್ಞೂ ಅವ್ರ ಫೋನ್
ನಮ್ಮ ಪಾಡಿನ ಡೆಲಿವರಿ ಕೊಡತ್ತೀರಿಲ್ರಿ, ನಿಮ್ಗೇನು ಅಂದಿನೇನ್ರ?
ಕೊಡಕ ಇದನ್ನ ಯಾರು ಆರ್ಡರ್ ತರೋಣ, ಇಲ್ಲಿ ಬರ್ತದೆ, ಫೋನ್ ಹತ್ತದೆ, ಹೊರಗೆ ಕರಿತದೆ, ರೊಕ್ಕ ತರಿರ್ತದೆ.
ಏ ನಾವು ಆರ್ಡ್ರ್ ಮಾಡ್ದ
ಹಾಂ ಯಾಕ ಡ್ಯೂಟಿ ಇದ್ರೆ ನೀನು ಚಪ್ಪಲ್ ಹರಿಯಂಗೆ ಹೊಡಿತೀನಿ ಮತ್ತೆ ಹೇಳ್ತೇನೆ ನಾ.
ಅದು ಡ್ಯೂಟಿ ಐತ್ರಿ ನಮ್ದು.
ಅವ್ರಿಗೆ ಯಾಕೆ ಬೈತಿ ಬೇ, ಅವ್ರಿಗೆ ಯಾಕೆ ಬೈತಿ?
ನಿಮ್ಗೆ ಹೇಳ್ರಿ ಮತ್ತೆ ಸುಮ್ಮನೆ ನಾವು
ಅವ್ರು ಕೆಲಸ
ಕೊಡ್ರಿ,
ಏ ಹೇಳ್ರಿ ಬರ್ರಿ ಬರ್ತೀನಿ
ಮಾಡ್ತಾರ ಅವರು.
ಇಸ್ಕೊಡಿ.
ಕೊಡು ಕೊಡು ರೊಕ್ಕ ಕೊಡು, ಹೋಲಿ ಮೊದಲು ಹೋಲಿ ಕೊಡು.
ಹಾಂ ನಾ ರೊಕ್ಕ ಕೊಡ್ತೇನೆ, ಏನಮ್ಮ ಇದನ್ನ ಈ ಆರ್ಡರ್ ತಂದಿನಿ ಅಂತ ಬಂದೆ ಅಂದ್ರೆ ಮತ್ತೆ ನೋಡಿ ನೀನು
ಹಾಂ ಆಯ್ತು
ಏ ಬರಂಗಿಲ್ಲ ಬರಂಗಿಲ್ಲ ಕೊಡು ಕೊಡು ಬರಂಗಿಲ್ಲ ಕೊಡು
ಏನು ಅಟ್ಟ ಬರೋದಿಲ್ಲ.
ಕೊಡ್ಬೇ.
ಬರಂಗಿಲ್ಲ ಇನ್ನೂ ಬರಂಗಿಲ್ಲ. ನೀವು ನಿನ್ನ ಮಾರಿ ನೋಡಂಗಿಲ್ಲ ತಾನ.
ಹಾಂ ಹಾಂ ಏನೋ ಅನ್ಬೇಡ್ದ ನಾನು ಇದನ್ನ ಆಟ ಹಚ್ಚೇನು.
ಏ ಆಯ್ತು ಆಯ್ತು ನೀವು ಹೋರಿ. ಏ ರೊಕ್ಕ ಕೊಡ್ಬೇ.
ಏನ್ ಹೇಳ ನೀವು
ಹಾಂ
ಅಕ್ಕೋರ್
ಆಯ್ತು ಆಯ್ತು.
ಸುಮ್ಮನೆ.
ನಿಮ್ಗಾರ ಬುದ್ಧಿ ಐತಿಲ್ರಿ?
ಹಾ, ತಗೊಳ್ತೀವಿ. ನೀವು ಗಾಡಿ ಸ್ಟಾರ್ಟ್ ಮಾಡಿ, ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ, ಸ್ಟಾರ್ಟ್ ಮಾಡಿ.
ಏ ಹುಣ್ಣಿ ಮರ ಆಯ್ತು. ಏ ಕೊಟ್ಟು ಕಳ್ಸಬೇ ಆ ಕಡೆ, ಕಿರಿಕಿರಿ ಮಾಡ್ಕೋತ ಆ ಕಡೆ
ಹಾಂ, ಕೊಟ್ಟು ಕಳಿಸ್ತೇನೆ.
ಕೊಡಿ, ಇಸ್ಕೊಡಿ.
ಕಿರಿಕಿರಿ ಕೊಡ.
ಕೊಡಬೇ. ಇಪ್ಪತ್ತು ಸರಿ ಮಳೆ ಮಳೆ ಇದು ಮಾಡಬೇಡ.
ಇನ್ನೊಮ್ಮೆ ಬಂದ ಅಂದ್ರೆ ನೋಡ್ ಮತ್ ನಾ ಹೇಳ್ತೇನೆ. ನಿನ್ನೂ ಹೊಡ್ಯಾಕಿನಿ, ಆಕಿನೂ ಹೊಡ್ಯಾಕಿನಿ.
ನಾ ಆರ್ಡರ್ ಮಾಡಿ ತಂದು ಕೊಡ್ತೇವೆ.
ಈಗ ಕೊಟ್ಟೇನಿ ನೋಡು.
ಎಷ್ಟರ ಮಾತಾಡ್ತಿ, ಕೊಟ್ರ ಕೊಟ್ಟು ಕಳ್ಸ ಕಡೆ.
ಕೊಡಂಗಿಲ್ಲ, ಎಂಬತ್ತು ರೂಪಾಯಿ ಕೊಡಂಗಿಲ್ಲ, ಏನು ಮಾಡ್ತೀರಿ ಮಾಡ್ಕೊರಿ.
ನಡಿ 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 ಬೇ ನಡಿ.
ಎಲ್ಲ ನಿಮ್ ಕರ್ಮ.
ನಡಿ.
ಏನ್ರ ಒಂದೆರಡು ಆರ್ಡ್ರ್ ಮಾಡಕ್ ಗೊತ್ತಿಲ್ಲ, ನಿಮ್ಮ ಅಮ್ಮನ ಡ್ರಾಮಾ ಶುರು ಆಗುತ್ತೆ. ಥೂ,
ಏ ಆ ಮುದುಕಿ ಕುತ್ತಿಗೆನೇ ಹೆಚ್ಚಿಗ್ತೀನಿ ತಡಿ, ಅದು ಭಾಳ ಆಗೈತಿ.
ಅವ್ರನ್ನ ಮೊದಲ ಚಪ್ಪಲ್ ತಗೊಂಡ್ ಹೊಡಿಬೇಕು.
ಒಂದೆರಡು ಆರ್ಡ್ರ್ ಮಾಡಕ್ ಗೊತ್ತಿಲ್ಲ, ನಿಮ್ಮ ಅಮ್ಮನ ಡ್ರಾಮಾ ಶುರುವಾಗುತ್ತೆ.
ಇದು ಇದು ಆಗ್ಯದ.
ಥೂ.
ಬೇ ಯಾಕೆ ಒದ್ರಾಡ್ತಿ ಬೇ? ಎಲ್ಲ ಆಗೈತಿ, ಕೊಟ್ಟು ರೊಕ್ಕ ಕೊಟ್ಟು ಕಳ್ಸಿಲ್ಲ, ಮತ್ತೆ ಯಾಕೆ ಒದ್ರಾಡ್ತಿ?
ಒದರಾಡ್ತೆ ಅಂದ್ರೆ ಏನು? ಯಾರು ದುಡ್ದು ಇಟ್ಟಿರ ನಿದ್ದೆ ನಿಮ್ಮನ್ನ ಇಬ್ಬರನ್ನು ಚಪ್ಪಲ್ ತಗೊಂಡ್ ಹೊಡಿತೇನೆ ನೋಡಕತ್ತ.
ಏ ಸುಮ್ ಕುಂದ್ರ ಆರಾಮ್. ಮೂರು ಟೈಮ್ ಕೂತಿರ್ತೀಯಲ್ಲ, ಅದಕ್ಕೆ ಮಾಡಕತ್ತಿ ಹಿಂಗೆ ನೀನು.
ಅದೇ ಮೂರ್ ಟೈಮ್
ಈಗಿನ ಕಾಲದ ಹೆಣ್ಮಕ್ಳು ಹೆಂಗಿರ್ತಾರೆ ಗೊತ್ತದಿಲ್ಲ ನಿನಗೆ?
ಹೆಂಗಿರ್ತಾರ?
ಚಂದ ಮೇಕಪ್ ಮಾಡ್ಕೊಂಡಿರ್ತಾರ ಅವ್ರು.
ಹಾಂ, ಮೇಕಪ್ ಮಾಡ್ಕೊಂಡಿರ್ತಾರ.
ಅದು ನಿಮ್ಮ ಕಾಲ್ದಾಗಿತ್ತು, ಅದು ಹೋಯ್ತದು.
ಅದಕ್ಕೆ ನೀವು
ಈಗಿನ ಕಾಲ ಚೇಂಜ್ ಆಗೈತಿ ಈಗ.
I change ಆಗ್ಯದ.
ಹಾಂ ಕುಂದ್ರಿ ಅವ, ಕುಂದ್ರಿ ನೀ.
ಹೌದು, ಹ್ಞೂ, ಕುಂದಿರ್ತಾನೆ ಅಪ್ಪನ.
ನಡಿ ನಡಿ ಹೋಗಿ ನಡಿ, ಒಳಗೆ ನಡಿ.
ನಿಮ್ಮನ್ನ ಚಪ್ಪಲ್ ತಗೊಂಡ್ ಚಪ್ಪಲ್ ಹರಿಯಾಗ ಹೊಡಿತೇನೆ ಇಬ್ಬರನ್ನು.
ನಿನ್ನ ಕುತ್ತಿಗೆ ನಿನ್ನ ನಿನ್ನ ಕುತ್ತಿಗೆನೇ ಹೆಚ್ಚಿಗೆ ತಡಿ ಇವತ್ತು ರಾತ್ರಿ.
ಮೇಕಪ್ ಆಗ್ರಿ ನೀವು. ಹಾಂ, ಹೆಚ್ಚಗಾಕತ್ತಿ ನಡೀನಿ ನೋಡ್ತೇನೆ ನಿನ್ನ ಹಿಡ್ತೇನೆ ನಿನ್ನ.
ಹಲೋ, ಊಟ ಮಾಡಿದಿಲ್ಲ?
ಆನ್ಲೈನ್ ಆರ್ಡರ್ ಹಾಕಿದ್ರಲ್ರಿ, ಪಾರ್ಸಲ್ ಬಂದದ. ಹಾಂ ರೀ.
ಏ ಇಲ್ಲ ನೋಡ್ರಿ, ಇಲ್ಲೇ ಇಲ್ಲೇ ಬಂದ್ರಿ.
ಏನು ರೀ?
ಪಾರ್ಸಲ್ ಇದು ನಾವು ಆರ್ಡರ್ ಮಾಡಿದೇವು. ಆರ್ಡರ್ ಹಾಕಿದ್ದೆ, ಮ್ಯಾಗ ಬಾ, ಇಲ್ಲೇ ತಗೋತೀನಿ ಬಾ.
ಈ ಕಡೆ ತಗೊಬರ್ರಿ ಅಣ್ಣ.
ಮ್ಯಾಗ ಬಾ, ಮ್ಯಾಗ ಬಂದ್ರೆ ಏನು ಕಾಲ್ ಸವಿತಾವನು?
ಹೆಂಗೆ ಬರೋದ್ರಿ ಮ್ಯಾಗ?
ಅಲ್ಲಿ ಪ್ಯಾಟರ್ನ್ ಕೆದಾವ ಬಾ. ಅದನ್ನು ಹೇಳ್ಕೊಡ್ಬೇಕ, ಅಲ್ಲಿ ಪ್ಯಾಟರ್ನ್ ಕೆದಾವ ನೋಡಿ ಬಾರೋ. ಏ ಒಳಗ್ ನೋಡಿ,
ಏನ ಅಂತವಲ್ರಿ ಅಣ್ಣ. ಹಾಂ ಸರ್.
ರೊಕ್ಕ ಕೊಟ್ಟು ಕಳಿಸ್ತೀನಿ ಬಾರೋ.
ಅಣ್ಣ ದುಡು ದುಡ್ಕೊಂತೀರಿ ನಮ್ಮ ಪಾಡಿ.
ನಾವು ದುಡ್ಕೊಂಡತ್ತಿದ್ದೇವಪ್ಪ, ಬಾ, ರೊಕ್ಕ ಕೊಟ್ಟು ಕಳಿಸ್ತೀನಿ ಬಾ.
ಈಗ ತೋರಿ ಅಣ್ಣ, ಕೊಡ್ರಿ, ತೊಗೊಂಬರ್ರಿ.
ಒಳಗ್ ಬಂದ್ರ ಬಾರೋ, ಅಲ್ಲಿ ಮ್ಯಾಗ ಅದಾವ ತೆಗೆದಿಟ್ಟಿ, ನಂಗೆ ನೆನಕುದಿಲ್ಲ.
ಇದೆಲ್ಲ ನಿಮ್ದೇ ಅಲ್ರಿ?
ಅದೆಲ್ಲ ನಿನಗೆ ಯಾಕ? ಅದ್ರ ಏನೈತಿ ಬಿಚ್ಚಿ ತೋರ್ಸು. ಕರೆಕ್ಟ್ ತಂದಿ ನೋಡು, ನಾ ಆರ್ಡರ್ ಮಾಡಿದ್ದ ಇದ.
ಮೂರುವರೆ ಸಾವಿರ ರೂಪಾಯಿ ಐತ್ರಿ ಅಣ್ಣ.
ಮೂರುವರೆ ಸಾವಿರ.
ಹ್ಞೂ.
ರೊಕ್ಕ ಕೆಟ್ಟ ಅರ್ಜೆಂಟ್ ಮಾಡಕತ್ತಿಲ್ಲ, ಕೊಡ್ಲಾರ್ದ ಅಂತೀನಿ ಏನ?
ಮೀಸೆ ಗಡ್ಡೆ ಇಲ್ಲ ಅಲ್ರಿ, ಇದ್ಯಾಕೆ ತರ್ಸಿರಿ ನೀವು?
ತೆಳಗೆ ನೋಡ್ತಿ, ಮ್ಯಾಗ ನೋಡಿಲ್ಲ, ಅದಾವಿಲ್ಲ ಕೂದ್ಲ ತಲೆ ಬೋಳ್ಸ್ಕೊಳಕ್ ತರ್ಸೀನಿ. ಏಟಿದ್ರದ್ದು?
ಮೂರು ಸಾವಿರದ ಐದುನೂರು.
ಒಬ್ನ ತರ್ಸಿಲ್ಲ, ನಾಲ್ಕು ಮಂದಿ ದೋಸ್ತರು ಅದಾರ, ಅವ್ರನ್ನ ಕರೆಸ್ತೀನಿ, ಅವ್ರು ರೊಕ್ಕ ಕೊಡ್ತಾರ. ನಾಲ್ಕು ಮಂದಿ ಯೂಸ್ ಮಾಡ್ತೇವೆ ನಾವು.
ನಾಲ್ಕು ಮಂದಿ ಕೂಡ ಒಂದೇ.
ಏ ಹಲೋ ಸಂಜೆ ಬಾಳೆ ಮಂಜೆ, ಏ ಬರ್ರಿ ಅಲ್ಲೇ, ಡೆಲಿವರಿ ಬಾಯ್ ಬಂದನ್ ಬರ್ರಿ.
ಹಾ, ನಮ್ಮ ದೋಸ್ತರು
ಸಿದ್ಯಾ ಬಂತೇನ್ಲೇ ಆರ್ಡ್ರ್?
ಬಂತರ ಆಡ್ರಿ.
ತಮ್ಮ ತೆಗಿ ಹರಿ ಪಟ್ನ.
ತಡಿ, ಕೊಡ್ತೇವ ತಡಿ ಅಮರ, ನಾ ನೋಡಿಕೆ
ಕೊಟ್ಟಿಲ್ಲ ಯಾಕ್ರಿ ಆಯ್ತ್ರಿ?
ಸರಿ
ಅವನ.
ಏ ಒಳಗ ಐತಿ ನೋಡದನ.
ಹ್ಮ್
ಚಾಲೂ ಅದ ಬಂದ ನೋಡ್ಬೇಕಲ್ಲ ಅದು.
ರೊಕ್ಕ ಕೊಡ್ರಿ ಎಲ್ಲಾರು ಒಂದೊಂದು ಸಾವಿರ ಸಾವಿರ ರೂಪಾಯಿ.
ನೀ ಹಾಕ್ಬಿಡುವ ನಮ್ಮ ಅಪ್ಪ ಫೋನ್ ಮಾಡ್ಬೇಕು.
ನೀನೇ ಹಾಕಿ ಹೋಗ್ಮರೆ, ನಮ್ ಕಡೆ ಎಲ್ಲೋ ಈಗಿಲ್ಲ. ಸಂಜೆಕ ಫೋನ್ ಹಚ್ಚಿ ಹಾಕ್ಸೋತೇವ, ಕೊಡ್ತೇವ.
ಆಗೈತ್ ನೋಡಿ ಮೂರುವರೆ ಸಾವಿರ ರೂಪಾಯಿ.
ಏನ್ರ ಮಾಡ್ಕೋರಿ, ಕಿರ್ಕಿರಿ ಏನ ಅಂತಾರಲ್ಲ, ರೊಕ್ಕ ಕೊಡ್ಲಾರಿ ಅಡ್ವಾನ್ಸ್.
ಏ, ರೊಕ್ಕ ನಾ ಕೊಡ್ತೀನಿ.
ಏ ಇಲ್ಲ ಇಲ್ಲ, ತಡಿ ತಡಿ, ಟ್ರೈ ನೋಡ್ಕೊಂಡ್ ಬರ್ತೇವೆ ತಡಿ ಹೋಮರೆ.
ಏ ರೊಕ್ಕ, ಏ ರೊಕ್ಕ ನಾ ಕೊಡ್ತೀನಿ
ನಿಂದ ನಿನ್ಗೆ ಸಣ್ಣ ಅದಿ ನೀನ, ತಡಿ ನೋಡ್ಕೊಂಡ್ ಬರ್ತೇವೆ ಹೋಗಿ.
ಟ್ರೈ ನೋಡ್ಕೊಂಬರ್ತೇವೆ.
ಏ ರೊಕ್ಕ
ಇದೇ ಒಂದು ಹಿಡ್ಕೊ, ಇಲ್ಲೇ ಟ್ರೈ ನೋಡ್ಕೊಂಬರ್ತೇವೆ.
ಏನೇನು ಕೊಟ್ಟಾರ ಮಾರಾಯ ಇವ್ರು? ಅಯ್ಯಪ್ಪ, ಇಟ್ಟೆಲ್ಲ ಕೊಟ್ಟಾರ. ಇಲ್ಲೇ ಜಲ್ದಿ ಬರ್ರಿ.
ಎಲ್ರು ಹತ್ತಿ ತುಲೆ ಸ್ಲೋ ಹೊಡಿ.
ಅಲ್ರಿ, ಆರ್ಡ್ರ್ ಹಾಕಿನಿ ಯಾವಾಗ ತಂದು ಕೊಡ್ದೆ ಯಾವಾಗ?
ಇಲ್ಲ, ನಾನು ಆರ್ಡ್ರ್ ಹಾಕಿ ನಮ್ಮ ಕಡೆ ಬರೋಣ ತಂದು ಕೊಡ್ತಾರೆ ಅಣ್ಣ.
ಎಷ್ಟು ರೊಕ್ಕ ಕೊಡ್ಬೇಕು?
ಅದಕ್ಕೆ ಎರಡು ನೂರ ಐವತ್ತು ರೂಪಾಯಿ.
ಗೊತ್ತ ನೋಡ್ಕೋ.
ಹಲೋ ರೀ ಅಣ್ಣ. ಹಾಂ ಹೇಳ್ರಿ ಅಣ್ಣ. ಯಾಕೆ ಏನಾಗೈತ್ರಿ
ಯಾರೇ?
ಅಣ್ಣ? ಅದು ಆರ್ಡ್ರ್ ರಿಟರ್ನ್ ಅಂದ್ರಲ್ರಿ.
ಏನ್ರಿ ಅಣ್ಣ, ಹಂಡ್ರೆಡ್ ಕಂಡಾಪಟ್ಟಿ ಹತ್ಬಿಟ್ಟದು.
ಇದು ಆರ್ಡ್ರ್ ಮಾಡಿದ್ರೇನ್ರಿ?
ಹ್ಞೂ ರೀ, ಐದು ರೂಪಾಯಿ ಕೊಟ್ಟಿಲ್ಲ ಹಂಡ್ರೆಡ್ಗೆ.
ಇದು ಬಂದದ್ರಿ? ಹಿಂಗೆ ಬರಲ್ಲಲ್ರಿ ಅಣ್ಣ.
ಹಿಂಗ್ಯಾಕೆ ಕೊಡಂಗಿಲ್ಲ? ಬಂದದ ನನಗದು.
ಈ ನಮೂನಿ ಹರಿದು ಕಳ್ಸಿರ.
ಏನು ಮೋಸ ಮಾಡ್ತೀರಿ? ಏನು ಸುದ್ದಿ ನೀವು?
ಏ ಬಾ, ಮತ್ತೆ ಯಾರು ಹೋಗಿದೆ? ಬರೀ ಫೋನ್ದಾಗ ಇರ್ತೀವಿ ಚಂತಾನ.
ಎಲ್ಲಿದ ಮಾರ, ಸ್ಮಾರ್ಟ್ ಇರ್ಬೇಕು ಅವಕ್ಕೆಲ್ಲ ಬೀಳ್ಬೇಕಂದ್ರೆ. ನಾವೆಲ್ಲ ಸ್ಮಾರ್ಟ್ ಅದೀವ. ಹಲೋ, ಏನು ಮಾಡತ್ತಿ?
ಏನಿಲ್ಲ, ಸುಮ್ನೆ ಕೂತಿದ್ದೆ. ನೀನು?
ನಾನು ಸುಮ್ಮನೆ
ಹಲೋ,
ಹಲೋ,
ಎಲ್ಲಿದೀಯಾ?
ಪಾರ್ಕ್ ಪಾರ್ಕ್ ಇಲ್ಲಿ ಮೊದಲ್ ಪಾರ್ಕ್ ಇದು ಗೊತ್ತೇನು?
ಏನ್ ಮಾಡ್ಬೇಕಿತ್ತು?
ನಿಮ್ಮ ಮನೆ ಹಿಂದೆಲ್ಲ ಒಂದು ಆ ಪಾರ್ಕ್ ಒಳಗೆ ನೋಡಿ, ಇಲ್ಲಿ ಗುಡಿ ಐತಲ್ಲ, ಗುಡಿ ಬಾಜುನೇ.
ಹಾ. ಹಾ, ಅಲ್ಲೇ ಇರು, ಬರ್ತೀನಿ.
ಸರಿ ಸರಿ.
ಏ ತಡ್ ತಡ್ರಿ, ಯಾಕೆ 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 ಹೊಡೈತಿ?
ನಿನ್ ನೀ ನಿಂದೇನ ಕೆಲಸ?
ನಮ್ಗೆ ನಮ್ಮ ತಮ್ಮ ಆಗ್ಬೇಕು. ಏನಾಗಿದೆ ಹೇಳ್ರಿ, ಏನಾಗಿದೆ?
ಹಾಂ, ಏನು ಕಾರ್ಬಾರ್ ಮಾಡತ್ತ ಕೇಳವ.
ಏನು ಮಾಡತ್ತು?
ನಿನ್ನ ಕೆಲಸ ಏನದ?
ಪಾರ್ಸಲ್
ಅಣ್ಣ ಒಂದು ನಿಮಿಷ ಸುಮ್ಮನೆ, ನಿನಗೇನು ಗೊತ್ತಿಲ್ಲ. ನಿನ್ನ ಕೆಲಸ ಏನದ?
ಪಾರ್ಸಲ್
ಪಾರ್ಸಲ್ ಕೊಟ್ಟೆ ಬರ್ಬೇಕಷ್ಟ. ಅದು ಮೆಸೇಜ್ ಯಾಕೆ ಮಾಡಿ?
ಏನು ಏನಂತ ಮಾಡ್ಯಾರ?
ಮೆಸೇಜ್ ಯಾಕೆ?
ಏನು ಮಾಡೇನ್ರಿ?
ಚಿನ್ನ, baby, good morning, good night, ಊಟ ಎಲ್ಲ ಕೇಳ್ತಾನೆ. ನೀ ಕೇಳಕ್ ನೀ ಯಾರು ಅಲ್ಲೇ ನೀ?
ಇಲ್ಲ, ಅದು ಡೆವಲಪ್ಮೆಂಟ್ ಮಾಡಕ್ಕೆ ಹಂಗೆ ಮಾಡ್ಬಾರ್ದು, ಬುದ್ಧಿ ಐತಿ ಇಲ್ಲ ನಿಮಗೆ?
ಅಣ್ಣ, ನೀವೇನು ಕೆಲಸ ಮಾಡ್ತೀರಿ?
ನಮ್ಮ ನಂದು ಹೋಟೆಲ್ ಕೆಲಸ ಮಾಡಿ ಸಪ್ಲೈಯರ್.
ಮತ್ತು ನೀವು ಕೊರಿಯರ್ ಬಾಯ್ ಅಂತ ಹಾಕೊಂಡ್ರಿ
ಇವಂದಾರ ಇಬ್ರು ರೂಮೇಟ್ರೆ, ಇಂಥ ದರಿದ್ರ ನಮ್ಮ ರೂಮೇಟ್. ಹೊಡಿ ಹೊಡಿಬೇಡ ಅಣ್ಣ, ಸರ್ ಬಿಡ್ರಿ, ಹೊಟ್ಟೆ ಬಿಡ್ರಿ, ಇದೇ ಲಾಸ್ಟ್ ಅಣ್ಣ.
ನೋಡ್ರಲ್ಲೇ, ನೋಡಿ ಕಲೀರಿ ಒಂದಿಟ್ಟು. ಸಾರಿ ಆತ ಮಗ. ಅಣ್ಣ, ಇದೇ ಲಾಸ್ಟ್. ಇನ್ನೇಮ್ ಏನ್ರ ಒಂದೇ ಏನ್ರ ಮೆಸೇಜ್ ಮಾಡಿದ್ ಗೊತ್ತಾಯ್ತು ಮಗನಿಗೆ, ಕಟ್ ಹೇಳ್ತೀನಿ ನಿನಗೆ.
ಇದೊಂದು ತಪ್ಪಾಗಿ ಬಿಡ್ರಿ
ಅಲ್ಲಿ ಅಕ್ಕತೆ ಮಾತಾಡ್ ಚಂದ ಸಾರಿ ಕೇಳಲ್ಲಿ.
ಅಕ್ಕ, ಸಾರಿ ಅಕ್ಕ, ತಪ್ಪಾಯ್ತು
ಹುಡುಗರು ಮಾತಾಡ ಮಾತಾಡಿ ನೀನು ವಾದ್ನೇನ್ ಮಗನೇ.
ಬಿಡ್ರಿ, ಹೋಲ್ ಬಿಡ್ರಿ, ತಪ್ಪಾಗಿ ಬಿಡ್ರಿ. ಇನ್ನೂ ಬರಂಗಿಲ್ಲ ರೀ ಮೆಸೇಜ್.
ಏನ್ ಮಗನೇ, ಏನೋ ಏನ್ರ ಒಂದು ಮೆಸೇಜ್ ಮಾಡಿ ನೀನು ಹೇಳ್ತೀನಿ ನಿನಗೆ. ನಡಿ.
ಹೇಳಲ್ಲ, ಯಾರಿಗೆ ಹೇಳಲ್ಲ.
ನಾನೇ ವಲ್ ವಲ್ ಅಂದೆ, ಗಂಡು ಬಿದ್ದಿಲ್ಲ ಆಕಿನೇ.
ಹಾಂ,
ಲವ್ ಮಾಡು, ಇಲ್ಲಿಕಂದ್ರ ನೀರಾಗ ಬಿದ್ದು.
ಊರ್ಲಾಕೋತೀನಿ ನೀರಾಗ ಬೀಳ್ತೀನಿ.
ಹಾ, ಹಿಂಗೆ ಹೇಳಿದ್ಲು. ಪಾಪ ಒಂದು ಹುಡುಗಿ ಜೀವ ಹಾಳಾಗ್ತದಂತೇಳಿ.
ಹ್ಞೂ, ನೀನು ನೋಡೋಣ ಹಂಗೆ ಮಾಡ್ತಾರೆ ಹುಡುಗಿಯರು, ಒಳಗೆ ಬೆಂಕಿ ಇತ್ತಂತ ನೀನು ನೋಡೋಣ.